ಶುಂಠಿ ಮತ್ತು ಆಲೂಗಡ್ಡೆ ಬೆಲೆ ಗಗನಕ್ಕೆ ಏರಿಕೆಯಾಗಿದೆ. ಇದ್ದಕ್ಕಿದ್ದ ಹಾಗೆ ಇನ್ನೂ ಜಾಸ್ತಿನೇ ಆಗ್ತಾ ಇದೆ ಬಿಟ್ಟರೆ ಕಡಿಮೆ ಆಗ್ತಾ ಇಲ್ಲ. ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿದೆ ಶುಂಠಿ ಮತ್ತು ಆಲೂಗಡ್ಡೆ ಬೆಲೆ. ಸೊ ಶುಂಠಿ ಅಂತೂ ಐವತ್ತು ರೂಪಾಯಿಗಿಂತನೂ ಮೇಲೆ ಹೋಗ್ಬಿಟ್ಟಿದೆ. ಶುಂಠಿ ಬೆಳೆದಿರುವಂತಹ ರೈತರಿಗಂತೂ ಸಿಕ್ಕಾಪಟ್ಟೆ ಖುಷಿಯಾಗಿರುತ್ತೆ. ಯಾಕಂದರೆ ಶುಂಠಿ ಬೆಳೆದಿರುವಂಥ ರೈತರು ಇದ್ದಕ್ಕಿದ್ದಂತಲೇ ಶ್ರೀಮಂತರಾಗೋಗ್ಬಿಡ್ತಾರೆ ಈ ರೇಟಲ್ಲಿ. ಆ ರೇಂಜಿಗೆ ಶುಂಠಿ ರೇಟು ಜಾಸ್ತಿ ಆಗ್ತಾ ಹೋಗ್ತಾನೆ ಇದೆ. ಸೊ ಯಾರೆಲ್ಲ ಶುಂಠಿ ಬೆಳೆದಿದ್ದೀರಲ್ವ, ನೀವು ಕೂಡ ಇವಾಗನೇ ಮಾರ್ಕೆಟ್ಗೆ ತಗೊಬಂದು ಮಾರಬಹುದು. ನೀವು ಮಾಡಬೇಕಾಗಿರೋದಿಷ್ಟೇ, ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ನೀವು ಫಸ್ಟ್ ಕಾಂಟ್ಯಾಕ್ಟ್ ಮಾಡಿ, ನೆಕ್ಸ್ಟ್ ನೀವು ಯಶವಂತಪುರ ಮಾರ್ಕೆಟ್ಗೆ ತಗೊಬಂದು ಮಾರಬಹುದು. ಹಾಗೆಯೇ ಹಳೆ ಶುಂಠಿಗೆ ಕೂಡ ರೇಟು ಜಾಸ್ತಿನೇ ಇದೆ. ಯಾರೆಲ್ಲ ಬೆಳೆದಿರುವಂತಹ ರೈತರು, ಹಳೆ ಶುಂಠಿ ಮತ್ತು ಹೊಸ ಶುಂಠಿ ಬೆಳೆದಿರುವಂಥ ರೈತರು, ನೀವು ವಿಡಿಯೋಗಳನ್ನ ಗಮನಿಸಬೇಕಾಗತ್ತೆ. ವಿಡಿಯೋಗಳನ್ನ ನೋಡಿಬಿಟ್ಟು ಯಶವಂತಪುರ ಮಾರ್ಕೆಟ್ಗೆ ತಗೊಬಂದು ಮಾರಬಹುದು. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ date second eight two thousand twenty five ಶನಿವಾರ. ಇವತ್ತಿನ ಯಶವಂತಪುರ ಮಾರ್ಕೆಟ್ನ ರೇಟ್ನ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಇವತ್ತು ಶನಿವಾರ, ಇವತ್ತೇ ನಿಮಗೆ ಯಶವಂತಪುರ ಮಾರ್ಕೆಟ್ನಲ್ಲಿ ಆಲೂಗಡ್ಡೆ ರೇಟು ಮತ್ತು ಶುಂಠಿ ರೇಟು ಇವತ್ತು ಜಾಸ್ತಿ ಆಗಿದೆ. ನಿನ್ನ ಸೋಮವಾರ ಜಾಸ್ತಿ ಆಗತ್ತಾ ಅಥವಾ ಕಡಿಮೆ ಆಗತ್ತಾ ಅಂತ ಹೇಳಿ ನಾವು ಕಾದು ನೋಡ್ಬೇಕಾಗತ್ತೆ. ಯಾಕಂದರೆ ರೇಟು ಒಂದು ಟೂ ವೀಕ್ಸಿಂದ ಆಲೂಗಡ್ಡೆ ಮತ್ತು ಶುಂಠಿಗೆ ರೇಟು ಜಾಸ್ತಿನೇ ನಡೀತಾ ಇದೆ. ಸೊ ಇವಾಗ ನೆಕ್ಸ್ಟ್ ಸೋಮವಾರ ಏನಾಗತ್ತೆ ಅಂತ ಹೇಳಿ ನಾವು ಕಾದು ನೋಡಬೇಕಾಗತ್ತೆ. ಇವಾಗ ನಾವು ಯಶವಂತಪುರ ಮಾರುಕಟ್ಟೆಯ ಆಲೂಗಡ್ಡೆ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂತಹ ಆಲೂಗಡ್ಡೆಗೆ ಹನ್ನೆರಡು ರೂಪಾಯಿ ಕೆ ಜಿ ಇದೆ. ಇದು ಒಂದು ಕ್ವಿಂಟಲ್ಗೆ ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. ನೀವು ಆಲೂಗಡ್ಡೆ ಗಮನಿಸ್ ಗಮನಿಸಬೇಕಾಗತ್ತೆ. ಚಿಕ್ಕ ಆಲೂಗಡ್ಡೆಗೆ ಕಡಿಮೆ ರೇಟೇನೇ ಇದೆ ಇವಾಗ ಯಶವಂತಪುರ ಮಾರ್ಕೆಟ್ನಲ್ಲಿ. ಇದು ಹದಿನಾಲ್ಕು ರೂಪಾಯಿ ಕೆ ಜಿ ಇದೆ, ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ. ರೌಂಡ್ ಶೇಪಲ್ಲಿ ಇದೆ ನೋಡಬಹುದು. ಸೈಜ್ಗಳನ್ನ ನೀವು ಗಮನಿಸಬೇಕಾಗತ್ತೆ. ಇದು ನೋಡಿ ನಲ್ವತ್ತು ಹದಿನಾಲ್ಕು ರೂಪಾಯಿ ಕೆ ಜಿ ಇದೆ, ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ ನೂರು ಕೆ ಜಿಯ ಆಲೂಗಡ್ಡೆಗೆ. ಅದೇ ನಿಮಗೆ ನಲ್ವ ಐವತ್ತು ಕೆ ಜಿ ಆಲೂಗಡ್ಡೆಗೆ ನಾನು ಸಪ್ರೇಟಾಗಿ ಅಮೌಂಟನ್ನು ಮೆನ್ಷನ್ ಮಾಡಿರ್ತೀನಿ, ನೋಡಬಹುದು. ಇದು ಹದಿನೈದು ರೂಪಾಯಿ ಕೆ ಜಿ ಇದೆ, ಸಾವಿರದ ಐನೂರು ರೂಪಾಯಿ ಆಗುತ್ತೆ, ನೋಡಬಹುದು. ಇದು ಕೂಡ ಹದಿನೈದು ರೂಪಾಯಿ ಕೆ ಜಿ ಇದೆ, ಸಾವಿರದ ಐನೂರು ರೂಪಾಯಿ ಆಗುತ್ತೆ. ಅಮೌಂಟನ್ನು ನೀವು ಗಮನಿಸಬೇಕಾಗತ್ತೆ. ಅಮೌಂಟನ್ನು ಗಮನಿಸ್ಬಿಟ್ಟು ನೀವು ಯಶವಂತಪುರ ಮಾರ್ಕೆಟ್ನಲ್ಲಿ ನೀವು ಕೊಂಡ್ಕೊಳ್ಬೇಕಾಗತ್ತೆ. ಇದು ಕೂಡ ಹದಿನೈದು ರೂಪಾಯಿ ಕೆ ಜಿ ಇದೆ. ಇದು ಐವತ್ತು ಕೆ ಜಿಯ ಬ್ಯಾಗಿಗೆ ನಿಮಗೆ ಅಮೌಂಟ್ ಎಷ್ಟಾಗತ್ತೆ ಅಂದರೆ ಏಳ್ನೂರ ಐವತ್ತು ರೂಪಾಯಿ ಆಗುತ್ತೆ. ಸೊ ನೋಡಬಹುದು, ಇದು ಹದಿನಾರು ರೂಪಾಯಿ ಕೆ ಜಿ ಇದೆ, ಸಾವಿರದ ಆರುನೂರು ರೂಪಾಯಿ ಆಗುತ್ತೆ. ಇದು ಐವತ್ತು ಕೆ ಜಿಯ ಬ್ಯಾಗಿಗೆ ಎಂಟುನೂರು ರೂಪಾಯಿ ಆಗುತ್ತೆ. ನಾವು ವಾಟ್ಸಪ್ಪಲ್ಲಿ ಐವತ್ತು ಕೆ ಜಿಯ ಬ್ಯಾಗಿಗೆ ಎಷ್ಟು ಅಮೌಂಟ್ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಇಲ್ಲಿ ಮೆನ್ಷನ್ ಮಾಡ್ತಾ ಹಾಕಿರ್ತೀರಿ ಅಲ್ಲಿ ವಾಟ್ಸಪ್ಪಲ್ಲಿ. ಇಲ್ಲಿ ನಾನು ನೂರು ಕೆ ಜಿಯ ಬ್ಯಾಗಿಗೆ ಎಷ್ಟು ಅಮೌಂಟ್ ಆಗುತ್ತೆ ಅಂತ ಹೇಳಿಬಿಟ್ಟು ನೋಡಿಬಿಟ್ಟು ನಾವಿಲ್ಲಿ ಹಾಕ್ತೀವಿ ವಿಡಿಯೋದಲ್ಲಿ, ಯೂಟ್ಯೂಬ್ ವಿಡಿಯೋದಲ್ಲಿ ನೂರು ಕೆ ಜಿಯ ಬ್ಯಾಗಿಗೆ ಎಷ್ಟಾಗತ್ತೆ ಅಂತ ಹೇಳಿಬಿಟ್ಟು. ಸೊ ಚೆಕ್ ಮಾಡಬಹುದು. ಇದು ಇಪ್ಪತ್ತೆರಡು ರೂಪಾಯಿ ಕೆ ಜಿ ಇದೆ. ಒಂದು ಕ್ವಿಂಟಲ್ಗೆ two thousand two hundred rupees ಆಗುತ್ತೆ ನೂರು ಕೆ ಜಿ ಬ್ಯಾಗಿಗೆ. ಐವತ್ತು ಕೆ ಜಿ ಬ್ಯಾಗಿಗೆ ಸಾವಿರದ ನೂರು ರೂಪಾಯಿ ಆಗುತ್ತೆ, ನೋಡಬಹುದು. ಸಾವಿರದ ನೂರು ರೂಪಾಯಿ ಅಂತ ಹಾಕಿ ನಾವು ವಾಟ್ಸಪ್ಪಲ್ಲಿ ಮೆನ್ಷನ್ ಮಾಡಿರ್ತೀವಿ. ಅದೇ ನೀವು ಯೂಟ್ಯೂಬಲ್ಲಿ ನೋಡಿದ್ರೆ ನೂರು ಕೆ ಜಿಯ ಬ್ಯಾಗಿಗೆ ಅಂದರೆ ಒಂದು ಕ್ವಿಂಟಲ್ಗೆ ಏನು ಅಮೌಂಟ್ ಆಗತ್ತೆ ಅಂತ ಹೇಳ್ಬಿಟ್ಟು ನಾವು ನಿಮಗೆ ತಿಳಿಸ್ಕೊಡ್ತಾ ಇರ್ತೀವಿ. ಇದು ಇಪ್ಪತ್ತ್ಮೂರು ರೂಪಾಯಿ ಕೆ ಜಿ ಇದೆ. ಇದು ಒಂದು ಕ್ವಿಂಟಲ್ಗೆ two thousand three hundred rupees ಆಗುತ್ತೆ. ಯಾಕಂದರೆ ನನಗೆ ವಾಟ್ಸಪ್ಪಲ್ಲಿ ಒಬ್ಬರು ಕ್ವಶನ್ ಕೇಳಿದರು, ಹಾಗೆಯೇ ಕಮೆಂಟಲ್ಲಿ ಒಬ್ಬರು ಕ್ವಶನ್ ಕೇಳಿದರು ಏನಂತ, ವಾಟ್ಸಪ್ಪಲ್ಲಿ ನೀವು ಕಡಿಮೆ ದುಡ್ಡು ಹಾಕಿರ್ತಾರೆ. ಅದೇ ಯೂಟ್ಯೂಬಲ್ಲಿ ಯಾಕೆ ಅಷ್ಟು ರೇಟ್ ಹೇಳ್ತೀರಾ ಅಂತ ಹೇಳ್ಬಿಟ್ಟು ಪ್ಲೀಸ್ ಆನ್ಸರ್ ಮಾಡಿ ಅಂತಲೂ ಬೇರೆ ಕೇಳಿದರು. ಇದು ಇಪ್ಪತ್ನಾಲ್ಕು ರೂಪಾಯಿ ಕೆ ಜಿ ಇದೆ. ಇದು ಒಂದು ಕ್ವಿಂಟಲ್ಗೆ two thousand four hundred rupees ಆಗುತ್ತೆ. ನಾವು ವಾಟ್ಸಪ್ಪಲ್ಲಿ ಐವತ್ತು ಕೆ ಜಿಯ ಬ್ಯಾಗಿಗೆ ಎಷ್ಟು ರೇಟ್ ಆಗತ್ತೆ ಅಂತ ಹೇಳಿ ಹಾಕೋದು. ಸೊ ಈ ವಿಡಿಯೋ ನೋಡಿದ್ರೆ ಅವರಿಗೆ ಅರ್ಥ ಆಗತ್ತಂತ ಅಂದ್ಕೊತೀನಿ. ಎಷ್ಟೊಂದು ಜನಕ್ಕೆ ಈ ಡೌಟ್ ಇದು ಇದು ಇರತ್ತೆ ಅನಿಸುತ್ತೆ, ಅದಕ್ಕೆ ನೀವು ಕೇಳಿರ್ತೀರ. ಇದು ನೋಡಿ, ಇಪ್ಪತ್ತಾರು ರೂಪಾಯಿಗೆ ಒಂದು ಕೆ ಜಿ, ಇದು ಎರಡು ಸಾವಿರದ ಆರುನೂರು ರೂಪಾಯಿಗೆ ಒಂದು ಕ್ವಿಂಟಲ್ ಆಗುತ್ತೆ ನೂರು ಕೆ ಜಿ ಬ್ಯಾಗಿಗೆ. ಅದೇ ನಿಮ್ಗೆ ಐವತ್ತು ಕೆ ಜಿಗೆ ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ. ಈ ಆಲೂಗಡ್ಡೆ ನೋಡಬಹುದು, ಇದು ಇಪ್ಪತ್ತೆಂಟು ರೂಪಾಯಿಗೆ ಒಂದು ಕೆ ಜಿ. ನಿಮಗೆ ಆಲೂಗಡ್ಡೆ ರೇಟು ಜಾಸ್ತಿ ಆಗಿದೆ ಅಂತಲೂ ಕೂಡ ಹೇಳಿದೆ. ಇಪ್ಪತ್ತೆಂಟು ರೂಪಾಯಿಗೆ ಒಂದು ಕೆ ಜಿ ಆಗುತ್ತೆ. ಒಂದು ಕ್ವಿಂಟಲ್ಗೆ two thousand eight hundred rupees ಆಗುತ್ತೆ. ಅದೇ ನಿಮಗೆ ಐವತ್ತು ಕೆ ಜಿಯ ಬ್ಯಾಗ್ ಬೇಕು ಅಂದರೆ ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ. ನಾವು ವಾಟ್ಸಪ್ಪಲ್ಲಿ ಸಾವಿರದ ನಾನ್ನೂರು ರೂಪಾಯಿ ಅಂತ ಮೆನ್ಷನ್ ಮಾಡಿರ್ತೀವಿ. ಅದಕ್ಕೆ ಡಬಲ್ ಮಾಡಿಕೊಂಡ್ರೆ ನಿಮಗೆ ಒಂದು ಕ್ವಿಂಟಲ್ಗೆ ಬರುವಂತಹ ಅಮೌಂಟು ನಿಮಗೂ ಕೂಡ ಸಿಗತ್ತೆ. ನೋಡಬಹುದು, ಒಳ್ಳೆ ರೇಟ್ ಇದೆ ಇವಾಗ ಯಶವಂತಪುರ ಮಾರ್ಕೆಟ್ನಲ್ಲಿ. ಇಪ್ಪತ್ತೆಂಟು ರೂಪಾಯಿ ನಡೀತಾ ಇದೆ ಯಶವಂತಪುರ ಮಾರ್ಕೆಟ್ನಲ್ಲಿ ಟಾಪ್ ರೇಟು. ಫ್ರೆಶ್ ಆಗಿರುವಂತಹ ಆಲೂಗಡ್ಡೆ ನೀವು ಯಶವಂತಪುರ ಮಾರ್ಕೆಟಿಗೆ ನೀವು ಕೂಡ ತಗೊಬಂದರೆ ಒಂದೊಳ್ಳೆ ರೇಟ್ ನಡೀತಿದೆ. ನಿಮಗೆ ದಿನದಿಂದ ದಿನಕ್ಕೆ ಆಲೂಗಡ್ಡೆ ರೇಟು ಏರ್ತಾನೆ ಹೋಗ್ತಾ ಇದೆ ಬಿಟ್ಟರೆ ನಿಮಗೆ ಕಡಿಮೆ ಆಗ್ತಾ ಇಲ್ಲ ಆಲೂಗಡ್ಡೆ ರೇಟು. ನೀವು ಆಲೂಗಡ್ಡೆ ರೇಟು ಮೊದಲೆಲ್ಲ ನಿಮಗೆ ಹದಿನೆಂಟು ಇಪ್ಪತ್ತು ರೂಪಾಯಿ ಟಾಪ್ ರೇಟ್ ಸಿಗ್ತಿತ್ತು, ಇವಾಗ ಇಪ್ಪತ್ತೆಂಟು ರೂಪಾಯಿ ಟಾಪ್ ರೇಟ್ ಆಗಿದೆ. ಯಾರೆಲ್ಲ ಈ ವಿಡಿಯೋನ ಗಮನಿಸ್ತಿದ್ದೀರಲ್ವ, ನಿಮಗೆ ಒಂದು ಕ್ಲಿಯರಾಗಿ ಅರ್ಥ ಆಗತ್ತೆ. ಇವಾಗ ಯಶವಂತಪುರ ಮಾರ್ಕೆಟ್ನಲ್ಲಿ ರೇಟು ಜಾಸ್ತಿ ಆಗಿದೆ ಆಲೂಗಡ್ಡೆಗೆ. ಅದರಲ್ಲೂ ಪೆಪ್ಸಿ ಆಲೂಗಡ್ಡೆ ಬೆಳೆದಿರುವಂತಹ ರೈತರಿಗಂತೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ, ಯಾಕಂದರೆ ರೇಟು ಅಷ್ಟು ಚೆನ್ನಾಗಿದೆ ಯಶವಂತಪುರ ಮಾರ್ಕೆಟ್ನಲ್ಲಿ. ನೀವು ಮಾಡಬೇಕಾಗಿರೋದಿಷ್ಟೇ, ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿಬಿಟ್ಟು ಯಶವಂತಪುರ ಮಾರ್ಕೆಟ್ಗೆ ನೀವು ಕೂಡ ತಗೊಬಂದು ಮಾರಬಹುದು. ಹಾಗೆಯೇ ಇವಾಗ ನಾವು ಆಲೂಗಡ್ಡೆ ಬೆಲೆನ ನೋಡಿದ್ವಿ. ಇವಾಗ ನಾವು ನೆಕ್ಸ್ಟು ಶುಂಠಿ ಬೆಲೆನ ನೋಡಬೇಕಾಗತ್ತೆ. ಶುಂಠಿ ರೇಟ್ ಕೂಡ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ನೋಡಬಹುದು, ಪೀಸ್ ಪೀಸ್ ಇರುವಂತಹ ಶುಂಠಿ, ಚಿಕ್ಕ ಚಿಕ್ಕ ಪೀಸ್ ಪೀಸ್ ಇರುವಂತಹ ಶುಂಠಿಗೆ ಹದಿನೈದು ರೂಪಾಯಿ ಕೆ ಜಿ ಇದೆ. ಇದು ಒಂದು ಕ್ವಿಂಟಲ್ಗೆ ಸಾವಿರದ ಐನೂರು ರೂಪಾಯಿ ಆಗುತ್ತೆ. ನೋಡಬಹುದು, ಚಿಕ್ಕ ಚಿಕ್ಕ ಸೈಜಲ್ಲಿ ಇದ್ದಾವೆ. ನೋಡಬಹುದು ಪೀಸ್ ಪೀಸ್ ಶುಂಠಿಗೆ ಇದು ಕೂಡ ಹದಿನೈದು ರೂಪಾಯಿ ಕೆ ಜಿ ಇದೆ, ಸಾವಿರದ ಐನೂರು ರೂಪಾಯಿ ಆಗುತ್ತೆ. ನೋಡಬಹುದು, ಎಷ್ಟು ಚಿಕ್ಕ ಚಿಕ್ಕ ಪೀಸ್ಗಳಿಗೆ ಒಂದು ಕೆ ಜಿಗೆ ನಿಮಗೆ ಹದಿನೈದು ರೂಪಾಯಿ ಕೊಡಬೇಕಾಗತ್ತೆ. ಗ್ರಾಹಕರು ಇದನ್ನು ಮೇಯ್ನಾಗಿ ಗಮನಿಸಬೇಕಾಗತ್ತೆ. ಗ್ರಾಹಕರಿಗೆ ಇವಾಗ ಕಷ್ಟ ಆಗ್ತಿದೆ ಶುಂಠಿ ಮತ್ತು ಆಲೂಗಡ್ಡೆ ಗ್ರಾಹಕರಿಗೆ ಕಷ್ಟ ಆಗ್ತಿದೆ. ಯಾಕಂದರೆ ಯಾವ ರೀತಿ ಆಲೂಗಡ್ಡೆ ಕೊಂಡ್ಕೊಬೇಕು, ಯಾವ ರೀತಿ ಶುಂಠಿ ಕೊಂಡ್ಕೊಳ್ಬೇಕು ಅಂತ ಅವರಿಗೂ ಗೊತ್ತಾಗ್ತಾ ಇರಲ್ಲ. ಇದು ಹದಿನಾರು ರೂಪಾಯಿ ಕೆ ಜಿ ಇದೆ, ಸಾವಿರದ ಆರುನೂರು ರೂಪಾಯಿ ಆಗುತ್ತೆ. ನೋಡಬಹುದು, ಇದು ಕೂಡ ಪೀಸೇನೇ ಇದೆ ಶುಂಠಿ ಚಕ್ಕೆ. ಇದಕ್ಕೆ ಕೂಡ ನೀವು ಹದಿನಾರು ರೂಪಾಯಿ ಒಂದು ಕೆ ಜಿಗೆ ಕೊಡಬೇಕಾಗತ್ತೆ. ರೈತರು ಈ ರೀತಿ ಶುಂಠಿನ ಡಿವೈಡ್ ಮಾಡ್ಕೊಂಡು ಬರಬೇಕಾಗತ್ತೆ. ನೋಡಬಹುದು, ಅವರು ಪೀಸ್ ಪೀಸ್ ಆಗಿರುವಂತಹ ಚಕ್ಕೆ ಶುಂಠಿನೇ ಬೇರೆ ಸಪ್ರೇಟು, ಅದು ಮತ್ತು ನೆಕ್ಸ್ಟು ನೆಕ್ಸ್ಟು ಮೀಡಿಯಮ್ಮು ಮತ್ತು ಮುಕ್ಕಾಲು ಬಿಗ್ ಸೈಜಲ್ಲಿ ಇರುವಂಥದ್ದು ಎಲ್ಲದನ್ನೂ ಸಪ್ರೇಟ್ ಮಾಡ್ಕೊಂಬಂದರೆ ನಿಮಗೂ ಕೂಡ ಒಂದೊಳ್ಳೆ ರೇಟ್ ಸಿಗುತ್ತೆ. ನೋಡ್ಬೋದು, ಇಪ್ಪತ್ತೆಂಟು ಇದ್ದಕ್ಕಿದ್ದಂಗೆ ಹದಿನೈದು ಹದಿನಾರು ರೂಪಾಯಿಂದ ಇಪ್ಪತ್ತೆಂಟಕ್ಕೆ ಜಂಪ್ ಆದ್ರಿ. ನೋಡಬಹುದು, ಇಪ್ಪತ್ತೆಂಟು ರೂಪಾಯಿಗೆ ಒಂದು ಕೆ ಜಿ, ಒಂದು ಕ್ವಿಂಟಲ್ಗೆ two two thousand eight hundred ಆಗುತ್ತೆ. ಇದು ಇಪ್ಪತ್ತೊಂಬತ್ತು ರೂಪಾಯಿ, ಅದಕ್ಕೊಂದು ಸ್ವಲ್ಪ ಬೆಟರ್ ಆಗಿರುತ್ತೆ, ಹಾಗಾಗಿ ಇಪ್ಪತ್ತೊಂಬತ್ತು ರೂಪಾಯಿಗೆ ಇದು ಒಂದು ಕ್ವಿಂಟಲ್ಗೆ two thousand nine hundred rupees ಆಗುತ್ತೆ. ನೋಡಬಹುದು, ಶುಂಠಿನ ನೀವು ಗಮನಿಸಬೇಕಾಗತ್ತೆ. ಶುಂಠಿನ ಗಮನಿಸ್ಬಿಟ್ಟು ನೋಡಬಹುದು. ನೋಡಿ, ಇಪ್ಪತ್ತೊಂಬತ್ತು ರೂಪಾಯಿಂದ ನಿಮ್ಗೆ ಡೈರೆಕ್ಟಾಗಿ ನಲವತ್ತಾರು ರೂಪಾಯಿಗೆ ಜಂಪ್ ಆಯಿತು. ಇವಾಗ ನಲವತ್ತಾರು ರೂಪಾಯಿಗೆ ಒಂದು ಕೆ ಜಿ, ಒಂದು ಕ್ವಿಂಟಲ್ಗೆ Four thousand six hundred rupees ಆಗುತ್ತೆ ನೂರು ಕೆ ಜಿ ಬ್ಯಾಗಿಗೆ. ಅದೇ ನಿಮ್ಗೆ ಅರವತ್ತು ಕೆ ಜಿಯ ಬ್ಯಾಗ್ ಬೇಕಂದರೆ ಎರಡು ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ. ನೋಡಬಹುದು, ಅರವತ್ತು ಕೆ ಜಿಯ ಬ್ಯಾಗು ಯಶವಂತಪುರ ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ ಶುಂಠಿ. ಶುಂಠಿ ಐವತ್ತು ಕೆ ಜಿಯ ಬ್ಯಾಗ್ ಸಿಗಲ್ಲ, ಅರವತ್ತು ಕೆ ಜಿಗೆ ಏನು ಅಮೌಂಟ್ ಇದೆಯೋ ಅದನ್ನ ಕೌಂಟ್ ಮಾಡಿಕೊಡ್ತಾರೆ, ಐವತ್ತು ಕೆ ಜಿಗೆ ಸಿಗಲ್ಲ. ಇದು ನೋಡಬಹುದು, ನಲ್ವತ್ತೆಂಟು ರೂಪಾಯಿ ಕೆ ಜಿ, ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಕ್ವಿಂಟಲು. ಅರವತ್ತು ಕೆ ಜಿ ಬ್ಯಾಗಿಗೆ ಎರಡು ಸಾವಿರದ ಒಂಬೈನೂರು ರೂಪಾಯಿ ಆಗುತ್ತೆ. ನೀವು ಬೇಕಾದರೆ ಇದನ್ನು ಹಾಕಿಬಿಟ್ಟು ಟ್ಯಾಲಿ ಮಾಡಿ ನೋಡಬಹುದು. ಟ್ಯಾಲಿ ಮಾಡಿ ನೋಡಿದ್ರೆ ನಿಮಗೂ ಕೂಡ ಒಂದೊಳ್ಳೆ ಸೇಮ್ ಏನು ಅಮೌಂಟು ತೋರಿಸ್ತಿದ್ದೀವಲ್ಲ ಅದೇ ಸಿಗುತ್ತೆ. ಇದು ಕೂಡ ನಲ್ವತ್ತೆಂಟು ರೂಪಾಯಿ ಕೆ ಜಿ ಇದೆ, ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ. ಅರವತ್ತು ಕೆ ಜಿ ಬ್ಯಾಗಿಗೆ ಎರಡು ಸಾವಿರದ ಒಂಬೈನೂರು ರೂಪಾಯಿ ಆಗುತ್ತೆ. ಇದು ನನಗೆ ಕಮೆಂಟಲ್ಲಿ ಕೇಳಿರೋದಕ್ಕೆ, ಕ್ವಶನ್ ಕೇಳಿರೋದಕ್ಕೆ ನಾನು ಆನ್ಸರ್ ಮಾಡ್ತಿರೋದು. ತುಂಬ ಜನಕ್ಕೆ ಇದೇ ಡೌಟ್ ಇರ್ಬೋದು, ವಾಟ್ಸಪ್ಪಲ್ಲಿ ಒಂದು ರೇಟ್ ಹೇಳ್ತಿದ್ದಾರೆ, ಹಾಗೆಯೇ ಯೂಟ್ಯೂಬಲ್ಲಿ ಒಂದು ರೇಟ್ ಹೇಳ್ತಿದ್ದಾರೆ ಅನ್ನೋದೊಂದು ಡೌಟ್ ಇರ್ಬೋದು. ಆ ಡೌಟಿಗೆ ನಾನು ಕ್ಲಿಯರ್ ಮಾಡ್ತಾ ಇರೋದು. ಯಾವಾಗ್ಲೂ ಇದೇ ರೀತಿ ನಾವು ಟ್ಯಾಲಿ ಮಾಡೋದು. ಯಾಕಂದರೆ ವಾಟ್ಸಪ್ಪಲ್ಲಿ ನಿಮಗೆ ನೂರು ಕೆ ಜಿ ಅಮೌಂಟಿಗೆ ಹಾಕಲ್ಲ, ಐವತ್ತು ಕೆ ಜಿ ಅಥವಾ ಅರವತ್ತು ಕೆ ಜಿ ಬ್ಯಾಗಿಗೆ ಹಾಕೋದು. ಶುಂಠಿ ಆದರೆ ಅರವತ್ತು ಕೆ ಜಿ ಬ್ಯಾಗಿಗೆ ಹಾಕ್ತಾರೆ, ಮತ್ತು ಬೇರೆ ಎಲ್ಲ ಆಲೂಗಡ್ಡೆ ಈರುಳ್ಳಿ ಎಲ್ಲ ಐವತ್ತು ಕೆ ಜಿಯ ಬ್ಯಾಗಿಗೆ ಹಾಕ್ತಾರೆ. ಈ ಶುಂಠಿನ ನೀವು ಗಮನಿಸಬೇಕಾಗತ್ತೆ, ಐವತ್ನಾಲ್ಕು ರೂಪಾಯಿಗೆ ಒಂದು ಕೆ ಜಿ. ನಿಮ್ಗೆ ಹೇಳಿದೆ ಐವತ್ತು ರೂಪಾಯಿಯಿಂದ ಜಾಸ್ತಿ ಹೋಗಿದೆ ಇವಾಗ ಶುಂಠಿ, ಐವತ್ತಕ್ಕೂ ಟಾಪ್ ರೇಟ್ ಹೋಗ್ತಾ ಇದೆ ನಿಮ್ಗೆ ಇವಾಗ ಶುಂಠಿ ರೇಟು. ನೋಡಬಹುದು, ಐವತ್ನಾಲ್ಕು ರೂಪಾಯಿಗೆ ಒಂದು ಕೆ ಜಿ, ಐದು ಸಾವಿರದ ನಾನ್ನೂರು ರೂಪಾಯಿಗೆ ಕ್ವಿಂಟಲು. ಶುಂಠಿ ಬೆಳೆದಿರುವಂಥ ರೈತರು ಎಷ್ಟೇ ಬಡವರಾಗಿದ್ರು ಶ್ರೀಮಂತರಾಗುವಂಥ ಚಾನ್ಸು ಇವಾಗಿದೆ ನೋಡಬಹುದು. ಇದು ಐವತ್ತೈದು ರೂಪಾಯಿಗೆ ಒಂದು ಕೆ ಜಿ, ಐದು ಸಾವಿರದ ಐನೂರು ರೂಪಾಯಿಗೆ ಕ್ವಿಂಟಲ್ ಆಗತ್ತೆ. ಐವತ್ತೈದು ರೂಪಾಯಿ ಆಗಿದೆ ರೀ ಶುಂಠಿ ರೇಟು, ಟಾಪ್ ರೇಟು ಐವತ್ತೈದು ರೂಪಾಯಿಗೆ ಬಂದು ನಿಂತಿದೆ ಇವಾಗ. ಐವತ್ತು ರೂಪಾಯಿ ಫಸ್ಟ್ ಮೂವತ್ತು ಆಯಿತು, ಮೂವತ್ತೈದು ಆಯಿತು, ನಲ್ವತ್ತಾಯಿತು, ನಲ್ವತ್ತೈದು ಆಯಿತು, ಐವತ್ತಾಯ್ತು, ಈಗ ಐವತ್ತೈದಕ್ಕೆ ಬಂದಿದೆ ಇವಾಗ. ಶುಂಠಿ ಬೆಳೆದಿರುವಂಥ ರೈತರು ಇದನ್ನೆಲ್ಲ ಗಮನಿಸ್ಬೇಕಾಗತ್ತೆ ನೋಡಬಹುದು. ಶುಂಠಿನ ಯಶವಂತಪುರ ಮಾರ್ಕೆಟ್ಗೆ ನೀವು ತಗೊಬಂದು ಮಾರೋದ್ರಿಂದ ನಿಮಗೊಂದು ಒಳ್ಳೆ ರೇಟು ಸಿಗತ್ತೆ ಯಶವಂತಪುರ ಮಾರ್ಕೆಟ್ನಲ್ಲಿ ಶುಂಠಿ. ನೀವು ಮಾಡಬೇಕಾಗಿರೋದಷ್ಟೇ, ಕಾಲ್ ಮಾಡಿ ಕನ್ಫರ್ಮ್ ಮಾಡಿಕೊಂಡು ಯಶವಂತಪುರ ಮಾರ್ಕೆಟ್ಗೆ ನೀವು ಕೂಡ ತಗೊಬಂದು ಮಾರಬಹುದು. ನೀವು ಯಾವುದೇ ಹಳ್ಳಿಲಿದ್ದರೂ ಪರವಾಗಿಲ್ಲ, ಎಷ್ಟೇ ದೂರದಲ್ಲಿದ್ದರೂ ಪರವಾಗಿಲ್ಲ, ನೀವು ಕನ್ನಡ ಬರಲ್ಲ, ನಮ್ಗೆ ಬೇರೆ ಯಾವುದೋ ಲ್ಯಾಂಗ್ವೇಜ್ ಬರುತ್ತೆ, ನಾವು ಹೇಗೆ ಯಶವಂತಪುರ ಮಾರ್ಕೆಟಿಗೆ ತಗೊಂಡು ಹೋಗಿ ಮಾರೋದು ಅನ್ನೋದು ನಿಮಗೂ ಯಾವುದೇ ರೀತಿಯ ಡೌಟ್ ಬೇಡ. ಎಲ್ಲ ಲ್ಯಾಂಗ್ವೇಜಲ್ಲೂ ನಾವು ಕೂಡ ನಿಮ್ಮ ಜೊತೆ ಮಾತಾಡ್ತೀವಿ, ನೀವು ಕೂಡ ತಗೊಬಂದು ಮಾರಬಹುದು ಯಶವಂತಪುರ ಮಾರ್ಕೆಟ್ಗೆ. ಹಾಗೆಯೇ ತುಂಬ ದೂರದಲ್ಲಿದ್ದೀವಿ, ನಮಗೆ ವೆಹಿಕಲ್ ಸಿಗಲ್ಲ ಅಂದರೆ ನಾವು ನಮ್ಮ ಕಡೆಯಿಂದ ವೆಹಿಕಲ್ಸ್ ಕೂಡ ನಿಮಗೆ ಕಳಿಸ್ಕೊಡ್ತೀವಿ, ನೀವು ಅಲ್ಲಿಂದ ಲೋಡ್ ಮಾಡಿಕೊಂಡು ತಗೊಂಡು ಬರಬಹುದು. ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕ್ ಒಳಗಡೆನೆ ಯಶವಂತಪುರ ಮಾರ್ಕೆಟ್ನಲ್ಲಿದ್ದರೆ ನಿಮಗೆ ಗೇಟ್ ಪಾಸ್ ಕೂಡ ಸಿಗುತ್ತೆ, ಹಾಗೆಯೇ ಅಂಗಡಿ ಕೂಡ ಸಿಗುತ್ತೆ. ನಿಮಗೆ gate pass morning nine o six o'clock ಒಳಗಡೆನೆ ಕೊಡಿಸ್ತೀವಿ ನಾವು ಕೂಡ. ನೀವು ಯಾವುದೇ ಟೈಮಲ್ಲಿ ನೀವು ಯಶವಂತಪುರ ಮಾರ್ಕೆಟ್ ಹತ್ರ ಬಂದು ಕಾಲ್ ಮಾಡಿದ್ರೂ ಕಾಲ್ ಪಿಕ್ ಮಾಡ್ತೀವಿ, ಲೋಡ್ ಮಾಡ್ಕೊಂಡು ಬರೋರು. ಹಾಗೆಯೇ ಬೈ ಚಾನ್ಸ್ ಡೇ ಟೈಮಲ್ಲಿ ನೀವು ಕಾಲ್ ಮಾಡಿದ್ರಿ ಅಥವಾ ಕಾಲ್ ಪಿಕ್ ಆಗಿಲ್ಲ ಅಂದರೆ ಸೆಕೆಂಡು ತರ್ಡ್ ಟೈಮ್ ನೀವು ಕಾಲ್ ಮಾಡಬಹುದು. ಅದಕ್ಕೂ ರಿಪ್ಲೈ ಬಂದಿಲ್ಲ ಅಂದರೆ ನೀವು ಸೇಮ್ ನಂಬರಲ್ಲೇ ವಾಟ್ಸಪ್ ಇರುತ್ತೆ, ವಾಟ್ಸಪ್ ಮೂಲಕನೂ ನಿಮ್ಮ ಕ್ವಶನನ್ನು ಕೇಳ್ಬೋದು, ಕ್ಲಾರಿಟಿ ತೊಗೊಳ್ಬಹುದು. ಹಾಗೆಯೇ ಕಮೆಂಟ್ ಮೂಲಕ ಕಳಿಸಿ, ನಿಮ್ಮ ಕ್ವಶನ್ಗೆ ನಾವು ಕೂಡ ರಿಪ್ಲೈ ಮಾಡ್ತೀವಿ. ಯಾವುದೇ ರೀತಿಯ ಡೌಟ್ ಬೇಡ. ಇವಾಗ ನಾವು ಯಶವಂತಪುರ ಮತ್ತು ದಾಸನಪುರಕ್ಕೆ ಬಂದಿರುವಂತಹ ಅರೈವಲ್ಸ್ನ ಚೆಕ್ ಮಾಡೋಣ. ಪೊಟ್ಯಾಟೊ ಆಲೂಗಡ್ಡೆ ಮೂವತ್ತೊಂದು ಸಾವಿರದ ನಾಲ್ಕು ಬ್ಯಾಗ್ಸ್ ಬಂದಿದೆ. ನೂರ ಹತ್ತು ವೆಹಿಕಲ್ಸು ಇವತ್ತಿನ ಯಶವಂತಪುರ ಮಾರ್ಕೆಟಿಗೆ ಬಂದಿದೆ. ಹಾಗೆಯೇ ಶುಂಠಿ ಏಳ್ನೂರ ಎಪ್ಪತ್ತೆರಡು ಬ್ಯಾಗ್ಸ್ ಬಂದಿದೆ. ಇಪ್ಪತ್ತ್ಮೂರು ವೆಹಿಕಲ್ಸು ಇವತ್ತಿನ ಯಶವಂತಪುರ ಮಾರ್ಕೆಟಿಗೆ ಬಂದಿದೆ. ಶುಂಠಿ ಮತ್ತು ಆಲೂಗಡ್ಡೆದು ನಾನು ಅರೈವಲ್ಸ್ನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಇದಿಷ್ಟು ಇವತ್ತಿನ ಯಶವಂತಪುರ ಮಾರ್ಕೆಟ್ಗೆ ಬಂದಿರುವಂತಹ ಆಲೂಗಡ್ಡೆ ಮತ್ತು ಶುಂಠಿ ಅರೈವಲ್ಸು ಮತ್ತು ಇದ್ರ ಡೀಟೇಲ್ಸು. ಇವಾಗ ಮತ್ತು ಹಳೆ ಶುಂಠಿಗೂ ಕೂಡ ಒಂದೊಳ್ಳೆ ರೇಟ್ ನಡೀತಿದೆ. ನಲವತ್ತು ನಲವತ್ತೈದು ಐವತ್ತು ಮೇಲೇ ದಾಟ್ ದಾಟಿದೆ ಹಳೆ ಶುಂಠಿಯು ಕೂಡ. ಹಳೆ ಶುಂಠಿ ಬೆಳೆದಿರುವಂಥವರು ಕೂಡ ನೀವು ಕೂಡ ಯಶವಂತಪುರ ಮಾರ್ಕೆಟ್ಗೆ ತಗೊಬಂದು ಮಾರಬಹುದು. ಫ್ರೆಶ್ ಆಗಿರುವಂಥ ಶುಂಠಿ ಅಂದರೆ ಹೊಸ ಶುಂಠಿಗೆ ಮಾತ್ರನೇ ಈ ರೇಟ್ ಇರಬಹುದು ಅನ್ನೋದು ಯಾವುದೇ ರೀತಿಯ ಡೌಟ್ ಬೇಡ. ಹಳೆ ಶುಂಠಿ ಬೆಳೆದಿದ್ರು ಪರವಾಗಿಲ್ಲ, ಹಾಗೆಯೇ ಚಕ್ಕೆಗಳು ಪೀಸ್ಗಳಿದ್ರೂ ಪರವಾಗಿಲ್ಲ, ಎಲ್ಲದೂ ನೀವು ತಗೊಂಡು ಬಂದು ಯಶವಂತಪುರ ಮಾರ್ಕೆಟಲ್ಲಿ ಮಾರಬಹುದು. ಯಾವುದೇ ರೀತಿಯ ಡೌಟ್ ಬೇಡ. ಇದರಲ್ಲಿ ಡೌಟ್ ಇದ್ದರೆ ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೊಳ್ಳಿ. ಕಾಲ್ ಆಗಿ ಪಿಕ್ ಮಾಡಿಲ್ಲ ಅಂದ್ರೂ ಕೂಡ ನೀವು ವಾಟ್ಸಪ್ಪು ಅಥವಾ ಕಮೆಂಟ್ ಮೂಲಕ ನೀವು ಕ್ಲಾರಿಟಿನ ಕ್ವಶನ್ಗೆ ಆನ್ಸರ್ನ ನೀವು ತಗೊಳ್ಬಹುದು. ಸೊ ಇದಿಷ್ಟು ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಮಾಹಿತಿಯಾಗಿತ್ತು. ಈ ವಿಡಿಯೋನ ಆದಷ್ಟು ರೈತರು ಇದನ್ನು ತುಂಬ ಮೇಯ್ನಾಗಿ ಗಮನಿಸಬೇಕಾಗತ್ತೆ. ಹಾಗೆಯೇ ಗ್ರಾಹಕರಿಗೂ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಅವರು ಯಾವ ರೇಟಲ್ಲಿ ನಾವು ಕೊಂಡ್ಕೊಳೋದು ಅನ್ನೋದೇ ಡೌಟ್ ಇರುತ್ತೆ. ಇವಾಗ ಅವ್ರಿಗೂ ಬಂದ್ರೂ ಹೋಲ್ಸೇಲ್ ರೇಟು ಅಂತ ಹೇಳಿದ್ರು ಹೋಲ್ಸೇಲ್ ರೇಟೇ ಇವಾಗ ಜಾಸ್ತಿ ಇದೆ ಯಶವಂತಪುರ ಮಾರ್ಕೆಟ್ನಲ್ಲಿ. ಇದನ್ನು ನೀವು ಮೇಯ್ನ್ ಗಮನಿಸಬೇಕಾಗತ್ತೆ ಗ್ರಾಹಕರು. ಗಗನಕ್ಕೆ ಏರಿದೆ ಗಗನಕ್ಕೆ ಏರಿದೆ ಅಂತ ಹೇಳಿ ಯಾವಾಗಲೂ ಹೇಳ್ತಿದ್ವಿ, ಆದರೆ ನಿಜವಾಗ್ಲೂ ಗಗನಕ್ಕೆ ಏರಿದೆ ಇವಾಗ ಶುಂಠಿ ಮತ್ತು ಆಲೂಗಡ್ಡೆ ಬೆಲೆ. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡ್ಬಿಟ್ಟು ನೀವು ಗ್ರಾಹಕರು ಕೊಂಡ್ಕೊಳ್ಬೇಕಾಗತ್ತೆ. ಸೊ ಈ ವಿಡಿಯೋಯಿಂದ ಒಂದಷ್ಟು ಜನಕ್ಕೆ ಹೆಲ್ಪ್ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಹೆಲ್ಪ್ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ವಿಡಿಯೋ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ವಿಡಿಯೋಗಳು ಬರ್ತಾ ಇದ್ದಾವೆ, ಅದನ್ನು ಕೂಡ ನೀವು ಚೆಕ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.